ನಮಸ್ಕಾರ, ಸ್ಪೀಡ್ ಪ್ಲಸ್ ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ kirik keerthi. ನಿನ್ನೆಯಿಂದ ಒಂದು ಬಹಳ ದೊಡ್ಡ ವಿಷಯ ವಿಧಾನಸೌಧದಲ್ಲಿ ಬಾಂಬ್ ಸಿಡಿದ ಹಾಗೆ ಸಿಡಿದಿದೆ. ಇದು ಇಲ್ಲಿಯ ತನಕದ ಇತಿಹಾಸದಲ್ಲಿ, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ನಡೀದೇ ಇರುವಂತಹ ಒಂದು ವಿಷಯ. ಏನಪ್ಪಾ ಅಂತಂದ್ರೆ, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿರೋದು 48 ಜನ ರಾಜಕಾರಣಿಗಳನ್ನ honey trap ಮಾಡಿದ್ದಾರೆ ಅಂಡ್ ಅವರೆಲ್ಲರ ವಿಡಿಯೋಗಳು ಪೆನ್ ಡ್ರೈವ್ನಲ್ಲಿದೆ ಅನ್ನುವಂತಹ ಒಂದು ಬಾಂಬ್ ಅನ್ನು ನಿನ್ನೆ ಸಹಕಾರ ಸಚಿವ ರಾಜಣ್ಣ ಅವರು ಸಿಡಿಸಿದ್ರು. ಅದಕ್ಕೆ ಪೂರಕವಾಗಿ ಸಾಕಷ್ಟು ಒಂದು ಲಾಸ್ಟ್ ಒಂದು ವೀಕಿಂದ ಯಾರ್ದೋ ಮಿನಿಸ್ಟ್ರದು honey trap ಆಗಿದೆಯಂತೆ, ವಿಡಿಯೋ ಬಂದಿದೆಯಂತೆ, ವಿಡಿಯೋ ಬರುತ್ತಂತೆ, ಅಲ್ಲಿದೆಯಂತೆ ಇಲ್ಲಿದೆಯಂತೆ ಅಂತ ಚರ್ಚೆ ಆಗ್ತಾ ಇತ್ತು. ಫೈನಲಿ ಇದಕ್ಕೀಗ ಸಣ್ಣ ಚಿಗುರು ಹೊಡ್ಕೊಂಡು ಮೊದಲ ನೋಟದಲ್ಲಿ ಈಗ ರಾಜಣ್ಣ ಅವರು ಈ ಕೇಸ್ನಲ್ಲಿ ತಗಲಾಕೊಂಡಿದ್ದಾರೆ. ಇನ್ ಸೆನ್ಸ್ ಅವರು ಏನಾದ್ರೂ ಇದ್ರೊಳಗಡೆ ಸಿಕ್ಕಾಕೊಂಡು ಹನಿ ಟ್ರ್ಯಾಪ್ನಲ್ಲಿ ಅವ್ರನ್ನೂ ಮಾಡಿದ್ದಾರೆ, ಟ್ರೈ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅದರಲ್ಲೂ ಒಂದು ಮಾತು ಹೇಳಿದ್ರು ರಾಜಣ್ಣ ಅವರು, ನಾನೇನು ಸತ್ಯ ಹರಿಶ್ಚಂದ್ರ ಅಲ್ಲ, ನಾನೇನು ಸಾಚ ಅಲ್ಲ ಅಂತ. ಹಂಗಾದ್ರೆ ಅವ್ರದ್ದು ಇದೆಯಾ ವಿಡಿಯೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಪಕ್ಷದೊಳಗಡೆನೆ ಇದು ಬೇರೆ ಬೇರೆ ಕೇಸ್ಗಳಿಗೆ ಕಾರಣ ಆಗಿದೆ. ಏನ್ ಕೇಸಪ್ಪ ಅಂತಂದ್ರೆ, ರಾಜಣ್ಣ ಪಕ್ಷದ ಒಳಗಡೆ ಇರೋರ ಮೇಲೆ ಕೆಲವರು ಅನುಮಾನದ ಕಣ್ಣುಗಳಲ್ಲಿ ನೋಡ್ತಾ ಇದ್ದಾರೆ. ಆ ಕಡೆ ಡಿ.ಕೆ. ಶಿವಕುಮಾರ್ ಅವರು, ನಿಮ್ಗೆ honey trap ಆಗಿದ್ರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ, ಇಲ್ಲಿ ಬಂದು ಮಾಧ್ಯಮಗಳ ಎದುರುಗಡೆ ಯಾಕೆ ಬೊಬ್ಬೆ ಹೊಡಿತಾ ಇದ್ದೀರಾ, ಹಂಗೆ ಹಿಂಗೆ ಅಂತೇಳಿ ಡಿ.ಕೆ. ಶಿವಕುಮಾರ್ ಹೇಳ್ತಾ ಇದ್ದಾರೆ. ಯತ್ನಾಳ್ ಅವರು ಒಂದು ಪಕ್ಷದವರು ಅಂತಲ್ಲ, ಇರೋ ಬರೋ ಎಲ್ಲಾ ಪಕ್ಷದವ್ರನ್ನು ಸೇರಿಸ್ಬಿಟ್ಟು ಮಾಡಿದ್ದಾರೆ. ಇದು ದೊಡ್ಡ ಸಂಚಲನೆ ಆಗುತ್ತೆ, ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಸ್ಪೀಕರ್ ಹೇಳಿದ್ದಾರೆ. ಸೊ ಒಂದಂತೂ ಅರ್ಥ ಆಗ್ತಾ ಇರೋದೇನು ಅಂತಂದ್ರೆ, honey trap ಮಾಡಿದ್ರು ಅಥವಾ ಇವರೇ ಹೋಗಿ ಸಿಗಾಕೊಂಡ್ರು, ಅದು ಇವ್ರು ಚಟಕ್ಕೆ ಹೋದ್ರು ಹಠಕ್ಕೆ ಹೋದ್ರು ನಮ್ಗೆ ಗೊತ್ತಿಲ್ಲ. ಬಟ್ 48 ರಾಜಕಾರಣಿಗಳನ್ನ honey trap ಮಾಡಬಹುದು ಅಂತಾದ್ರೆ ಇವ್ರ ವೀಕ್ನೆಸ್ಗಳು ಎಷ್ಟರ ಮಟ್ಟಿಗೆ ಇರುತ್ತೆ ಯೋಚನೆ ಮಾಡಿ. ನಮಗೇನು ಹೊಸದಲ್ಲ ರಾಜಕಾರಣಿಗಳ ವಿಡಿಯೋಗಳನ್ನ ನೋಡೋದು. ಈ ಹಿಂದೆಯೂ ಸಹಿತ ಸಾಕಷ್ಟು ಬೇರೆ ಬೇರೆ ಕೇಸ್ಗಳಲ್ಲಿ ನಾವು ನೋಡಿದೀವಿ, ನೋಡಿ ಅದನ್ನ ಅಲ್ಲಿಗೆ ಬಿಟ್ಟು ಮರ್ತಿದ್ದೀವಿ. ಆದ್ರೆ ಈಗ ಏಕಕಾಲಕ್ಕೆ 48 ಜನರ ವಿಡಿಯೋ ನೋಡೋದಾದ್ರೆ ಟೈಮ್ ತುಂಬಾ ಹಿಡಿಯುತ್ತಲ್ಲ, ಎಷ್ಟೊತ್ತಿಗೆ ಕೂತ್ಕೊಂಡು ನೋಡೋದು, ಯಾರ್ಯಾರ್ದು ಅಂತ ನೋಡೋದು, ಅದು ಪೆನ್ ಡ್ರೈವಲ್ಲೆಲ್ಲ ರೆಡಿ ಇದೆಯಂತೆ. ಸೊ ಹಾಗಾಗಿ ಆ 48 ಮಂದಿ ಯಾರಿರಬಹುದು, ಅವರೊಳಗೆ ಪುಕ ಪುಕ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಯಾವ ಪೆನ್ ಡ್ರೈವ್ ಯಾವ ಟೈಮ್ನಲ್ಲಿ ಯಾವ ಮಾಧ್ಯಮದವ್ರಿಗೆ ಸಿಗುತ್ತೋ ಗೊತ್ತಿಲ್ಲ. ಬಟ್ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಇದೊಂದು ಅಪಖ್ಯಾತಿಗೆ ಕಾರಣವಾಗಬಹುದು, ಅಪ್ಪಿ ತಪ್ಪಿ ಇದೆಲ್ಲಾದರೂ ನಿಜವಾಗಿದ್ದಲ್ಲಿ. ರಾಜಣ್ಣ ಅವರ ಮಗ ವಿಧಾನ ಪರಿಷತ್ ಸದಸ್ಯರಾಗಿದ್ದರು, ಅವರು ಸಹಿತ ಹೇಳ್ತಿದ್ದಾರೆ ನನ್ನನ್ನು ಟ್ರ್ಯಾಪ್ ಮಾಡಕ್ ಪ್ರಯತ್ನ ಪಟ್ಟಿದ್ರು ಅಂತ. ಅಂದ್ರೆ ಟ್ರ್ಯಾಪಿಂಗ್ ಪ್ರೋಸೆಸ್ ನಡೀತಾನೆ ಇತ್ತು. ಟ್ರ್ಯಾಪ್ಗಳಲ್ಲಿ ಕೆಲವರು ಸಿಗಾಕೊಂಡಿದ್ದಾರೆ, ಕೆಲವರು ತಪ್ಪಿಸ್ಕೊಂಡಿದ್ದಾರೆ, ಕೆಲವರು ಸಿಗ್ಹಾಕೊಂಡು ಗೊತ್ತಿಲ್ಲದಂಗೆ ಓಡಾಡ್ತಾ ಇದ್ದಾರೆ, ಇನ್ನು ಕೆಲವರು ತಮ್ದಾಗಿದೆಯೋ ಇಲ್ಲೋ ಅಂತ ಗೊತ್ತಿಲ್ಲದೆ ಅವ್ರ ಪಾಡಿಗೆ ಅವರಿದ್ದಾರೆ. ಸೊ ಇದು ಯಾವಾಗ ಯಾವ ಟೈಮ್ನಲ್ಲಿ ಬಾಂಬ್ ಆಗಿ ಸಿಡಿಯುತ್ತೋ, ಯಾವ ಮಾಧ್ಯಮದಲ್ಲಿ ಯಾರು ಬೆತ್ತಲಾಗಿ ಕಾಣಿಸ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ಕರ್ನಾಟಕಕ್ಕೊಂದು ಇದು ಕಪ್ಪು ಚುಕ್ಕೆ ಮತ್ತು ಅವಮಾನ, ಅಸಹ್ಯಕರ ರಾಜಕಾರಣ ಆಗೋದ್ರಂತೂ ಎರಡನೇ ಮಾತಿಲ್ಲ. ಏನಾಗಬಹುದು ನಿಮ್ಮ ಪ್ರಕಾರ? ಈ ಲಿಸ್ಟಲ್ಲಿ ಯಾರ್ಯಾವ ರಾಜಕಾರಣಿಗಳಿರ್ಬೋದು, ಏನನ್ಸುತ್ತೆ ಕಮೆಂಟ್ ಮಾಡಿ ಹೇಳಿ. ನೋಡ್ತಾ ಇರಿ speed plus Karnataka, ಇದು ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ಮತ್ತೆ ಸಿಗ್ತೀನಿ, ನಮಸ್ಕಾರ.
Speed Plus Karnataka.